ಓಕೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಾಗರಾಜ್ ಅಪ್ಪಸಂದ್ರ ನಮ್ಮೊಂದಿಗಿದ್ದಾರೆ ಬೆಂಗಳೂರಿನಿಂದ. ಮೊಟ್ಟೆ ಪಾಲಿಟಿಕ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರ ಯಾರು ಮೈಲಾರಿ ಬೆಳಗಾವಿಯಿಂದ ಯೋಧ ಹುತಾತ್ಮನ ಪಾರ್ಥಿವ ಶರೀರ ಇವತ್ತು ಸ್ವಗೃಹ ತಲುಪ್ತಾ ಇದೆ. ಅದರ ಬಗ್ಗೆ ನೇರ ಪ್ರಸಾರದಲ್ಲಿ ಕೂಡ ನಾವು ನಿಮ್ಗೆ ತೋರಿಸ್ತೀವಿ. ಅದರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ದೀಪ್ತಿಯವರು ಮುನಿರತ್ನ ಅವ್ರ ನಿವಾಸದ ಮುಂಭಾಗದಿಂದ.
ಅಂಡ್ ದೀಪ್ತಿ ಅವರು ಮುನಿರತ್ನ ಅವರ ನಿವಾಸದ ಮುಂಭಾಗದಿಂದ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ಹೌದು,
ಇವರೆಲ್ಲರಿಂದ ಮಾಹಿತಿಗಳನ್ನು ಪಡ್ಕೊಳ್ಳೋಣ. ಮೊದಲಿಗೆ ರಾಜಕಾರಣದಲ್ಲಿ ಮೊಟ್ಟೆ ಪಾಲಿಟಿಕ್ಸ್ ಫೈಟ್ ಆಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುನಿದಿದ್ದಾರೆ ಮುನಿರತ್ನ. ಮೊಟ್ಟೆ ಏಟದಿಂದ ಮುನಿರತ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಮುನಿರತ್ನ ಸುದ್ದಿಗೋಷ್ಠಿ ಮಾಡ್ತಾರೆ. ಪೊಲೀಸರು ಸರ್ಕಾರದ ಕೈಗೊಂಬೆ ಆಗಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸವಿಸ್ತಾರವಾಗಿ ಎಲ್ಲ ಹೇಳ್ತೀನಿ. ಕೆಸಿ ಜನರಲ್ ಆಸ್ಪತ್ರೆ ಬಳಿ ಮುನಿರತ್ನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುನಿರತ್ನ ಅವರ ವಿರುದ್ಧ ಈಗಾಗಲೇ ಮುನಿರತ್ನ ಕೆಲವು ದಿನಗಳ ಕಾಲ ಜೈಲಿಗೆ ಹೋಗಿ ಬಂದಿದ್ರು. ಅವರ ವಿರುದ್ಧ ಕೆಲವು ಆಪಾದನೆಗಳಿತ್ತು, ಅಟ್ರಾಸಿಟಿ ಕೇಸ್ ಆಪಾದನೆಗಳಿತ್ತು. ಮತ್ತು ಇನ್ನು ಒಕ್ಕಲಿಗ ನಾಯಕ, ಒಕ್ಕಲಿಗ ಜನಾಂಗವನ್ನ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಂತೇಳಿ ಒಕ್ಕಲಿಗರು ಕೂಡ ವಿಶೇಷವಾಗಿ ಕೋಪಿಸಿಕೊಂಡಿದ್ರು ಅಂತ, ವಿಶೇಷವಾಗಿ DK brothers ಅವರ ವಿರುದ್ಧ ಕೋಪಿಸಿಕೊಂಡಿದ್ರು ಅಂತೇಳಿ. ಮತ್ತೊಂದು ಕಡೆ ಅವರ ಮೇಲೆ ಮೊಟ್ಟೆಯನ್ನು ಅಟ್ಯಾಕ್ ಆಗಿತ್ತು. ಮೊಟ್ಟೆ ಅಟ್ಯಾಕ್ ಆದ ನಂತರ ಅವರ ಆಸ್ಪತ್ರೆಗೆ ಹೋದ್ರು. ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಯಲ್ಲಿ ಡಿಸ್ಚಾರ್ಜ್ ಆಗಿದ್ದಾರೆ. 12 ಗಂಟೆಗೆ ಪ್ರೆಸ್ ಮೀಟ್ ಅಲ್ಲಿ ಅನೇಕ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ. ನೇರವಾಗಿ ಅವರು ಆರೋಪ ಮಾಡಿದ್ದು ಕುಸುಮಾ ಅವರ ಮೇಲೆ. ಕುಸುಮಾ ಅಂದಾಗ ಒಂದು ಕನ್ಫ್ಯೂಷನ್ ಯಾರಿಗಾದ್ರೂ ಇದ್ರೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನಾನು ನಿಮಗೆ. DK Ravi, DK Suresh, DK Ravikumar, DK Shivakumar ಹಿಂಗೆಲ್ಲ ಬರುತ್ತಲ್ಲ, ಆ DK ಈ DK ಸ್ವಲ್ಪ ಸಂಬಂಧ ಬೇರೆ ಬೇರೆ ಇದೆ.
ಅವ್ರ ಪತ್ನಿ
ನಂಬರ್ 1, DK Ravi ತೀರ್ಕೊಂಡ್ರಲ್ಲ, ಸುಸೈಡ್ ಮಾಡ್ಕೊಂಡ್ರಲ್ಲ, ಕೋಲಾರದ ಜಿಲ್ಲಾಧಿಕಾರಿಗಳಾಗಿದ್ರಲ್ಲ, ಅವರ ಪತ್ನಿಯೇ ಈ ಕುಸುಮ. ಓಕೆ, ಕುಸುಮ ಅವರ ತಂದೆಯೇ ಹನುಮಂತರಾಯಪ್ಪ. ಇವರೆಲ್ಲ rajarajeshwari nagar ದಲ್ಲೇ ಇರೋದು. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಮುನಿರತ್ನ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು, ಸೋತ್ರು 2 ಬಾರಿ ಉಪಚುನಾವಣೆಯಲ್ಲೂ ಕೂಡ.
ಮುನಿರತ್ನ ಅವರು ಸೋತ್ರು 2 ಬಾರಿ.
ಆದರೆ ಅದಾದ ನಂತರ DK ಬ್ರದರ್ಸ್ಗಳ ಹಾವಳಿ ಜಾಸ್ತಿ ಆಯಿತು ಅಂತ ಅವರೇ ಹೇಳ್ತಾರೆ.
ಹೌದು.
ಯಾಕಂದ್ರೆ ಆ ಏರಿಯಾದಲ್ಲಿ ಒಕ್ಕಲಿಗರಿದ್ದಾರೆ, ಆ ಏರಿಯಾದಲ್ಲಿ ಒಕ್ಕಲಿಗ ವೋಟ್ ಬ್ಯಾಂಕ್ ಬಹಳ ಮುಖ್ಯವಾಗುತ್ತೆ. ಒಂದು ಸಂದರ್ಭದಲ್ಲಿ
ಡಾಕ್ಟರ್ CN ಮಂಜುನಾಥ್ ಅವ್ರನ್ನ ಗೆಲ್ಸುವಲ್ಲೂ ಕೂಡ ಪ್ರಮುಖ ಪಾತ್ರ.
ಅದಕ್ಕಿಂತ ಮೊದಲು ನಾನು ಅವರು ಕಾಂಗ್ರೆಸ್ ಅಲ್ಲಿದ್ದಾಗ ಅನೇಕ ಬಾರಿ ಅವರ ಮನೆಗೆ ಹೋಗಿದ್ದೀನಿ, ಇಂಟರ್ವ್ಯೂಗೆ, ಮತ್ತೊಂದು ಬೈಟ್ ಮತ್ತೊಂದಕ್ಕೆಲ್ಲ ಹೋಗಿದ್ದೆ.
ಹಾ, ಓಕೆ.
ಆಗ ಅವರ ಆಫೀಸಲ್ಲಿ ಒಂದು BK Hariprasad ಅವರ ದೊಡ್ಡ ಫೋಟೋ.
ಹ್ಮ್
ಯಾಕಂದ್ರೆ BK Hariprasad ಪಾಲಿಟಿಕ್ಸ್ಗೆ ಎಂಟ್ರಿ ಕೊಡಿಸಿದ್ದು ಅಥವಾ ಕಾರ್ಪೊರೇಟ್ ಮಾಡಿದ್ದು ಅವರು ನಂಬರ್ 1.
ಹ್ಮ್ ಹೌದು.
ಹಾಗಾಗಿ ಇವರು ಅವರನ್ನು ಈಗಲೂ ಕೂಡ ಒಂದು ರೀತಿಯಲ್ಲಿ ಗುರುಗಳು ಮಾನಸ ತಳಿ ಅನ್ಕೋತಾರೆ ಬಿಜೆಪಿಗೆ ಹೋದ್ರು ಕೂಡ. ಇನ್ನೊಂದು DK Suresh ಅವರ ದೊಡ್ಡ ಫೋಟೋ ಇತ್ತು, ನಮ್ಮ MPಗಳು ಅಂತೇಳಿ.
ಹ್ಮ್
ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರದ ಅಂಡ್ರಲ್ಲಿ ಬರುತ್ತೆ ಈ ಇದು, ನಮಗೆಲ್ಲ ಗೊತ್ತಿರುವಂಥ ವಿಚಾರ.
ಹೌದು, rajarajeshwari nagar.
ಸೊ ಅವರು ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತಾರೆ. ಸೊ ಹಾಗಾಗಿ ಅದು ವಯಸ್ಸ ವರ್ಷ. ಒಂದು ಕಡೆ ಒಕ್ಕಲಿಗರ ಓಟ್ಗಳನ್ನ DK Suresh ಅವರು ತೆಗೆಸ್ಕೊಡ್ತಾ ಇದ್ರು, ಮತ್ತೊಂದು ಕಡೆ ಆಮೇಲೆ ಏನಾಯ್ತು, DK ಫ್ಯಾಮಿಲಿಯವರ ವಿರುದ್ಧ ಸ್ವಲ್ಪ ಮುನಿಸ್ಕೊಂಡ ನಂತರ HDK ಅವರನ್ನು ಸ್ವಲ್ಪ ಹತ್ತಿರ ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ಇವರು ಮಾಡಿದ್ರು.
ಹ್ಮ್ ಕರೆಕ್ಟ್.
ನಾನು ಅವರಿಗೆ ನೇರವಾಗಿ ಕೇಳಿದ್ದೆ, ಏನು ಸರ್ ಇವ್ರ ಜೊತೆ ಇದ್ರಿ ಮತ್ತೆ ನಾವು ಬದುಕಬೇಕಲ್ಲಪ್ಪ, ನಾವು ಬದುಕಬೇಕಲ್ಲ, ಬಿಟ್ಬಿಡ್ತಾರೆ ನಮ್ಮನ್ನ ಅಂತ ಹೇಳಿದ್ರು.
ಹಾ,
ಯಾಕಂದ್ರೆ ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಆಗ್ತಾರೆ.
ಹೌದು,
DK and HDK ದುಶ್ಮನ್ ದುಶ್ಮನ್. ಇವರು ಮೊದಲು ದೋಸ್ತ್ ಆಗಿದ್ರು, ಈಗ ದುಶ್ಮನ್ ಆಗಿದ್ದಾರೆ. ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಹಂಗಾಗಿದ್ದಾರೆ. ಅವ್ರು ಮಾತಾಡಿದರೆ ಮೊದಲು ಕೇಳಿಸ್ಕೊಳ್ಳಿ.
ಈಗ ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ, ರಾತ್ರಿ ಎಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ, ಮತ್ತು ಈಗ ಡಿಸ್ಚಾರ್ಜ್ ಮಾಡಿದ್ದಾರೆ. ನಾನು ಒಂದು 12 ಗಂಟೆಗೆ ಒಂದು ಪ್ರೆಸ್ ಮೀಟ್ ಮಾಡ್ತೀನಮ್ಮ.
ಸರ್, ಈಗ ವೈದ್ಯರು ಏನ್ ಹೇಳಿದ್ರು?
ನಾನೊಂದು 12 ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತೀನಿ, ಫುಲ್ಲು ಭಾಳ ವಿವರವಾಗಿ ಹೇಳ್ತೀನಿ. ಪೊಲೀಸ್ ಇಲಾಖೆ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಷ್ಟೆ. ನಾನು 12 ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತೀನಿ. ಈಗ
ಇನ್ನು ಬಿಜೆಪಿ ಕಾಂಗ್ರೆಸ್ ಮಧ್ಯದ ಈ ಸಮರ ತಾರಕಕ್ಕೇರಿದೆ. ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದಿದ್ದ ಬಿಜೆಪಿ ಶಾಸಕ ಮುನಿರತ್ನ ಅವರ ಮೇಲೆ ಕೈ ಕಾರ್ಯಕರ್ತರು ದಾಳಿ ಮಾಡಿದ್ದಾರೆ. ಅದರ ದೃಶ್ಯಾವಳಿಗಳು ಎಲ್ಲೆಡೆ ಹಲ್ಚಲ್ಲಾಗಿದೆ. 12 ಗಂಟೆಗೆ ಪ್ರೆಸ್ ಮೀಟ್ ಕೂಡ ಇದೆ. ಏನ್ ಪ್ರಸ್ತಾಪ ಮಾಡ್ತಾರೆ, ಕುತೂಹಲ ಕೂಡ ಇದೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕಾಂಗ್ರೆಸ್ ಬಿಜೆಪಿ ಮಧ್ಯೆ ತೀವ್ರ ಫೈಟ್. ಶಾಸಕ ಮುನಿರತ್ನ ಮುಖಕ್ಕೆ ಬಿತ್ತು ಮೊಟ್ಟೆ ಏಟು. ಬಿಜೆಪಿ ಶಾಸಕ ಮುನಿರತ್ನ ಮೇಲೆ ದಾಳಿ ನಡೆದಿದೆ. ಗುರಿ ಇಟ್ಟು ಮೊಟ್ಟೆ ಎಸೆದು ಮುನಿರತ್ನ ತಲೆ ಮೇಲೆ ಕೈ ಕಾರ್ಯಕರ್ತರು ಮೊಟ್ಟೆ ಎಸೆದಿದ್ದಾರೆ. ಏಟು ಬಿದ್ದ ಕೂಡಲೇ ಶಾಸಕ ಮುನಿರತ್ನ ಡಾಕ್ಟರ್ ರಾಜ್ಕುಮಾರ್ ಸಮಾಧಿ ಬಳಿ ಪ್ರತಿಭಟನೆ ನಡೆಸಿ ತೆರಳಿದ್ದಾರೆ.
ಬಹುಶಃ ಪೊಲೀಸ್ ಇಲಾಖೆ ನನಗೆ ಇವತ್ತೊಂದು ಪುನರ್ಜನ್ಮ ಕೊಟ್ಟಿದೆ. ಇವತ್ತು ಇಲ್ಲದೇ ಇದ್ರೆ ಇವತ್ತು ನನ್ನ ಕೊಲೆ ಮುಗಿದು ಇವತ್ತು ಇಷ್ಟೊತ್ತಿಗೆಲ್ಲ ಆಗಿರೋದು. ಗುಂಪು ಗಲಾಟೆ ಅಂತೇಳಿ ಒಂದು 20 ಜನನ ಕರ್ಕೊಂಡೋಗಿ ಬಂಧಿಸಿ ಒಂದು ಕೇಸ್ ಹಾಕಿ ಕಳಿಸ್ಬಿಡ್ತಾ ಇದ್ರು. ರಾಜೀನಾಮೆ ಕೊಡು, ಕುಸುಮಾ ಮಿನಿಸ್ಟರ್ ಆಗಬೇಕು, ಕುಸುಮಾ ಮಿನಿಸ್ಟರ್ ಆಗಿಲ್ಲ ಅಂದ್ರೆ ನೀನು ಬಿಡಲ್ಲ, ನೀನು ರಾಜೀನಾಮೆ ಕೊಡು, ಅವ್ರನ್ನ ಮಿನಿಸ್ಟರ್ ಮಾಡಬೇಕು. 2 ಸಾರಿ ಸೋತಿದ್ದಾರೆ, DK ಸುರೇಶ್ನ ನೀನು ಸೋಲ್ಸಿದ್ಯಾ, ಇದರ ಸೇಡು ನಾವು ಬಿಡಲ್ಲ. ಈಗಾಗಲೇ ನೀವೇ ಗಮನಿಸಿದ್ದೀರಿ, DK Shivakumar ಒಂದು ಮಾತು ಹೇಳ್ತಾರೆ, ಕೊಂಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಕೊಂಡಿ ಕಳಿಸ್ತೀನಿ ಅಂದ್ರೆ ಅದ ಅರ್ಥ ಕೊಲೆ ಮಾಡಿಸ್ತೀನಿ ಅಂತ. ನನ್ನ ಕೊಂಡಿ ಕಳಿಸೋದಕ್ಕೆ DK Shivakumar ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಮಾಧ್ಯಮದ ಮುಖಾಂತರ ಕರ್ನಾಟಕದ ಜನತೆಗೆ ನಾನು ಕೇಳ್ಕೊಳ್ತೀನಿ, ನಾನು ಕೊಲೆ ಆಗೋದು ಖಂಡಿತ. ಆ ಕೊಲೆ ಆಗೋದು ಒಂದು ಹೆಣ್ಣಿಂದ ಕೊಲೆ ಆಗ್ತೀನಿ. ಆ ಹೆಣ್ಣು ಬೇರೆ ಯಾರು ಅಲ್ಲ, ದಿವಂಗತ ಪ್ರಾಮಾಣಿಕ ನಿಷ್ಠಾವಂತ ಒಂದು IAS office ಆಗಿದ್ದಂತಹ IAS officer DK ರವಿಯವರ ಪತ್ನಿ ಕುಸುಮಾರವರ ಒಂದು ರಾಜಕೀಯದ ಸ್ವಾರ್ಥಕ್ಕೆ ಇವರೆಲ್ಲರನ್ನು ಉಪಯೋಗಿಸ್ಕೊಂಡು ನನ್ನ ಕೊಲೆ ಮಾಡೋದಕ್ಕೆ ಈ ಸಂಚು ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರಾಗಿದ್ದಾರೆ, ಇವರು ಸಚಿವರಾಗಬೇಕು ಅನ್ನೋದಕ್ಕೆ ಇಷ್ಟೆಲ್ಲ ನಡೀತಾ ಇರೋಂಥದ್ದು.
ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಮಾತಿನ ಮಹಾಸಮರ.
ಅವರು ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿವಸದ ಕಾರ್ಯಕ್ರಮವನ್ನು ಅವರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ರು. ಅಲ್ಲಿ ಅವರಿಗೆ ಮೊಟ್ಟೆ ಎಸೆಯುವುದು ಮಾಡ್ತಾರೆ. ಯಾವುದೇ ರೀತಿಯಾದಂಥ ಸಂರಕ್ಷಣೆ ಇಲ್ಲ ಅಂತಂದ್ರೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಬಯಸುವುದಿಷ್ಟೇ, ಕಾನೂನು ಕೈಯಲ್ಲಿ ತೆಗೆದುಕೊಳ್ಳುವುದು ನಿಮ್ಮಂಥವ್ರಿಗೆ ಶೋಭೆ ತರುವುದಿಲ್ಲ.
ನಾನು ಸದ್ಯಕ್ಕೆ ಯಾರ ಹತ್ರನೂ ಮಾತಾಡಲ್ಲ, ವಿಚಾರ ಏನು ಗೊತ್ತಿಲ್ಲ, ಆಮೇಲೆ ಮಾತಾಡ್ತೀನಿ ನೋಡಿ.
ಹೋಮ್ ಮಿನಿಸ್ಟರ್ ಎಲ್ಲ ಮಾತಾಡ್ರಿ ಸರ್. ಅವ್ರ ಏನು ಯಾರ ಅವ್ರನ್ನೆಲ್ಲ ಸೆಕ್ಯೂರ್ ಮಾಡ್ಕೊಂಡು.
ನಾನು ಆಮೇಲೆ ಮಾತಾಡ್ತೀನಪ್ಪ.
ಸುವರ್ಣಸೌಧದಲ್ಲಿ ಯಾರು ಅಧಿವೇಶನ ನಡೀತಾ ಇರಬೇಕಾದ್ರೆ ಶಾಸಕರ ಮೇಲೆ ಹಲ್ಲೆ ಮಾಡೋದಕ್ಕೆ ಗುಂಡಗಳು ನುಗ್ತಾರೆ, ಅವ್ರ ಮೇಲೆ ಇನ್ನೂ ಕೂಡ ಏನೂ ಕ್ರಮನ ಕೈಗೊಂಡಿಲ್ಲ. ಅಧಿಕಾರ ಇದೆ ಅಂತೇಳಿ ಮನ್ಸು ಬಂದಂತೆ ನಡ್ಕೊಳ್ತಾ ಇದ್ದಾರೆ. ಇದು ಖಂಡಿತ ಸರಿಯಲ್ಲ. ಭಾರತೀಯ ಜನತಾ ಪಾರ್ಟಿ.
ಕೊಲೆ ಸಂಚಲ್ಲ, ಮೊಟ್ಟೆ ದಾಳಿ ಅಷ್ಟೇ.
ನೋಡಿ, ಅದೆಲ್ಲ ಸ್ಪೆಕ್ಯುಲೇಷನ್ಸು. ನಾವು ಯಾವುದನ್ನು ಕೂಡ ಅದ್ರ ಬಗ್ಗೆ ನಾನು ಯಾವುದನ್ನು ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಬಂದಿರುವಂಥ ಮಾಹಿತಿ ಇಷ್ಟೇ, ಮೊಟ್ಟೆ ಹಾಕಿದ್ದಾರೆ ಅವ್ರ ಮೇಲೆ ಅಂತೇಳಿ ಮಾಹಿತಿ ಬಂದಿದೆ, ಅದಕ್ಕಷ್ಟೇ ಸೀಮಿತವಾಗಿ ನಾನು ಹೇಳ್ತೇನೆ. ಈಗ ಅವರನ್ನು ಸೆಕ್ಯೂರ್ ಮಾಡಿದ್ದೇವೆ ಅಂತೇಳಿ ನನಗೆ ನಮ್ಮ ಇಲಾಖೆಯಿಂದ ಅವರ ಸುದ್ದಿ ಬಂದಿದೆ. ಅದ್ರ ಮೇಲೆ ಮುಂದಿನ ತನಿಖೆ ಏನು ಅಂತೇಳಿ ವಿಚಾರ ಮಾಡ್ತೀನಿ.
ಈಗ ಮೊಟ್ಟೆ ಎಸ್ದಿದ್ದಾರೆ ಅಂತ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ. ಇಬ್ಬರು ಮೊಟ್ಟೆ ಎಸ್ದಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪಾರ್ಟಿ ಸೇರಿದಾರ, ಪಾರ್ಟಿ ಅಲ್ಲದೆ ಇರೋರ.
ಮೊಟ್ಟೆ ಅಟ್ಯಾಕ್, ಮುನಿರತ್ನ ಚಿತ್ರ ರಚನೆ ನಿರ್ಮಾಣ. ಇನ್ನು ಮುನಿರತ್ನ ಆರೋಪಕ್ಕೆ ಎಕ್ಸ್ ಖಾತೆ ಮೂಲಕ ರಿಯಾಕ್ಟ್ ಮಾಡಿರುವ ಕುಸುಮ, ದಲಿತರು ಒಕ್ಕಲಿಗ ಹೆಣ್ಣು ಮಕ್ಕಳ ನಿಂದನೆ ಆರೋಪ ಸಾಬೀತಾಗಿದೆ, ಮಾಡಿದ ಪಾಪಕ್ಕೆ ತಕ್ಕ ಶಾಸ್ತಿ ಆಗುತ್ತೆ ಅಂತ ಹೇಳಿ ಜನರೆದುರು ಸಿಂಪತಿ ರಾಜಕೀಯ ಮಾಡ್ತಿದ್ದಾರೆಂದು ಆರೋಪ ಮಾಡಿದ್ದಾರೆ. ಒಟ್ಟಾರೆ ಮೊಟ್ಟೆ ಎಸೆದಿದ್ದು ಸಿಟಿ ರವಿ ಬಂಧನವಾಗಿದ್ದು ರಾಜ್ಯ ರಾಜಕಾರಣಕ್ಕೆ ಆಂಧ್ರ ಸ್ಟೈಲ್ ರಾಜಕಾರಣ ಕಾಲಿಟ್ಟಿದ್ಯಾ ಎಂಬ ಚರ್ಚೆ ಶುರುವಾಗಿದೆ. Bureau report, Republic Kannada.
Okay, Deepti Tolpadi ನನ್ನ ಕಲೀಗ್ ನನ್ನೊಂದಿಗೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಒಂದು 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 ಮಾತು ಹೇಳ್ತೀನಿ ನಿಮಗೆ. ಕ್ರಿಸ್ಟಿಯಾನೋ ರೊನಾಲ್ಡೋ ಅಂತೇಳಿ ಅದ್ಭುತ ಫುಟ್ಬಾಲ್ ಆಟಗಾರ ಇದ್ದಾನೆ.
ಹೌದು
ಓಕೆ, ಕ್ರಿಸ್ಟಿಯಾನೋ ರೊನಾಲ್ಡೋ ಅಂತೇಳಿ ಆತಂದೊಂದು ಪ್ರೆಸ್ ಮೀಟ್ ನಡೀತಾ ಇರತ್ತೆ. ಆಗ ಪ್ರೆಸ್ ಮೀಟ್ ನಡೆದಾಗ ಆ ಪ್ರೆಸ್ ಮೀಟ್ನ ಮುಂಭಾಗದಲ್ಲಿ ಎರಡು ಈ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಇಟ್ಟಿರ್ತಾರೆ. ಓಕೆ, ಅವನು ವಿಶ್ವದ ನಂಬರ್ 1 ಆಟಗಾರ ರೊನಾಲ್ಡೋ, ಎಲ್ರಿಗೂ ಗೊತ್ತಿರೋದು, ನಂಬರ್ 7. ಆ ಎರಡು ಸಾಫ್ಟ್ ಡ್ರಿಂಕ್ಸ್ಗಳನ್ನು ತೆಗೆದು ಸೈಡ್ಗೆ ಇಡ್ತಾನೆ. ಸೈಡ್ಗೆ ಇಟ್ಬಿಟ್ಟು ಒಂದು ವಾಟರ್ ಬಾಟ್ಲ್ ತಗೋತಾನೆ, ವಾಟರ್ ಅಂತ ಅಂದ್ಬಿಟ್ಟು ಹಂಗೆ ಸೈಡ್ಗೆ ಇಡ್ತಾನೆ.
ಹೌದು,
You believe it or not, ಕ್ಷಣ ಮಾತ್ರದಲ್ಲಿ ಎಷ್ಟೋ ಅಲ್ಲ ಕೋಟಿಗಟ್ಟಲೆ ಶೇರ್ ಮಾರ್ಕೆಟ್ ಆ ಎರಡು ಐಟಮ್ಸ್ ಇದೆಯಲ್ಲ ಸಾಫ್ಟ್ ಡ್ರಿಂಕ್ಸ್ ಬಿದ್ದೋಗ್ಬಿಡ್ತದೆ.
ಎಷ್ಟೋ ಸೇಲ ಬಿದ್ದೋಗ್ಬಿಡ್ತು ಅಂತೆ.
ಎಷ್ಟೋ ಎಷ್ಟೋ ಮಿಲಿಯನ್ ಗಟ್ಟಲೆ, ಕೋಟ್ಯಾಂತರ.
ಹೌದು,
ಹೆಂಗಂದ್ರೆ ಒಂದು ಕರ್ನಾಟಕದ ಒಂದು 4-5 ಬಜೆಟ್ ಇರ್ಬೋದೇನೋ ಆ ಥರ, ಅಷ್ಟು ದುಡ್ಡು, ಅಂದ್ರೆ ಅಷ್ಟು ಪವರ್ಫುಲ್.
ಹಾ ಹಾ ಹಾ
ಈಗ ಮೊಟ್ಟೆಗೆ ಏನಾದರೂ, ಈಗ ಮೊಟ್ಟೆಗೆ ಕೊಡುವ ಪ್ರಚಾರದಲ್ಲಿ ಫಸ್ಟ್ ಆಫ್ ಆಲ್ ಇದನ್ನ ಯಾರಾದರೂ ವಿರೋಧಿಗಳು ಮಾಡಿದ್ದರೆ ಖಂಡನೀಯ, ನಂಬರ್ 1. ಆಮೇಲೆ ಮೀಡಿಯಾಗಳನ್ನ ಈ ರಾಜಕೀಯ ನಾಯಕರು ಹೆಂಗ್ ನಾಟಕೀಯ, ನನ್ಗೆ ಗೊತ್ತಿದೆ ಇವ್ರು ಹೆಂಗ್ ಬಳಸ್ಕೋತಾರೆ ಅಂತೇಳಿ, ಇವ್ರದ್ದೆಲ್ಲ ಡ್ರಾಮಾಗಳು ಇರುತ್ತೆ.
ಹೌದು.
ಆ ಥರ ಡ್ರಾಮಾಗಳಾಗಿದ್ರೆ ಅದನ್ನು ಖಂಡಿಸ್ತೀವಿ.
ಹ್ಮ್
ಒಂದು ವೇಳೆ ಇದನ್ನು ವಿರೋಧಿಗಳು ಅಟ್ಯಾಕ್ ಮಾಡಿ ಒಬ್ಬ ಶಾಸಕರನ್ನ ಏನು ಅವಮಾನಗೊಳಿಸೋದಿದೆಯಲ್ಲ, ಅದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಒಬ್ಬ ಜನಪ್ರತಿನಿಧಿಯನ್ನ.
ಹಾ ಹೌದು.
ಅಥವಾ ಇದಕ್ಕೆ ಬೇಕಾಗಿ ತಾವು ತಾವೇ ಮಾಡಿಕೊಳ್ಳುವಂಥದ್ದು ಕೂಡ ಇದ್ದಿರುತ್ತೆ. ನಾನು ಯಾರನ್ನ ಇಲ್ಲಿ ಬೊಟ್ಟು ಮಾಡಿ ಹೇಳ್ತಾ ಇರೋದಲ್ಲ, ಆ ಅಂಕಿಅಂಶಗಳ ಬಗ್ಗೆ ಹೇಳ್ತಾ ಇರುವಂಥದ್ದು.
ಹ್ಮ್ ಸಹಜವಾಗಿ ರಾಜಕೀಯದಲ್ಲಿ.
ರವಿ ಸಿಟಿ ರವಿ ಮತ್ತು ಹೆಬ್ಬಾಳ್ಕರ್ ವಿಚಾರದಲ್ಲೂ ಕೂಡ ಇಷ್ಟೆಲ್ಲ ರಾದ್ಧಾಂತ ಮಾಡುವಂಥ ಅಗತ್ಯ ಯಾರಿಗೂ ಇರಲಿಲ್ಲ ಅದನ್ನು.
ಹ್ಮ್
ಹಾಗಂತ ಇಬ್ಬರನ್ನು ಸಮರ್ಥಿಸ್ಕೊಳ್ತಾ ಇರೋದಲ್ಲ, ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲೇಬೇಕು.
ಹೌದು ಹೌದು.
ಒಂದು ವೇಳೆ ಸಿಟಿ ರವಿ ಅಂತ ಹೇಳಿಕೆಗಳನ್ನು, ಅಸಂಬದ್ಧ ಹೇಳಿಕೆಗಳನ್ನು, ಅವಾಚ್ಯ ಶಬ್ದಗಳನ್ನು ಬಳಸಿದ್ರೆ ಅವರಿಗೆ ಯಾವ MLA ಆಗಿರಲಿ ಮಂತ್ರಿ ಆಗಿರಲಿ ಶಿಕ್ಷೆ ಆಗಲೇಬೇಕು. ಅದೇ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಬಗೆಗಿನ ಕಾಳಜಿಯನ್ನು ನಾವು ಇಷ್ಟು ವಹಿಸ್ತೀವಲ್ವಾ, ಅದೇ ಸಂದರ್ಭದಲ್ಲಿ ಸಿಟಿ ರವಿಯನ್ನು ಅಟ್ಯಾಕ್ ಮಾಡುವಾಗ ಬಂದವರು ಬೈದಂತ ಬೈಗುಳಗಳಿದೆಯಲ್ಲ, ಅಮ್ಮ ಅಕ್ಕ ಅಂತೇಳಿ, ಅದು ಹೆಣ್ಮಗಳಲ್ವಾ?
ಗಂಡು ಮಕ್ಕಳ ಬಗ್ಗೆ. ಹಾ ಹೌದು. ಹಾ
ನೀವು ಅದನ್ನು ಕೂಡ ಗಮನ ಹರಿಸ್ಬೇಕಲ್ವಾ? ಈಕೆ ಮಾತ್ರ ಹೆಣ್ಣು ಮಗಳು ಅಲ್ಲಿಂತಲ್ಲ, ಹೆಣ್ಣು ಮಗಳು ಅವಳು ಹೆಣ್ಣು ಮಗಳು, ಶ್ರೀಮಂತರ ಮನೆ ಹೆಣ್ಮಕ್ಳು ಹೆಣ್ಣು ಮಕ್ಕಳೇ, ಬಡವರ ಹೆಣ್ಣು ಮಕ್ಕಳು, ಹೆಣ್ಣು ಮಗಳು ಹೆಣ್ಣು ಮಗಳೇ, ಅವಳಿಗೆ ಆ ಗೌರವ ಸಿಗೋದು ಕೊಡ್ಲೇಬೇಕು, ಅದನ್ನು ಯಾವನೇ ಆಗಿದ್ರು ಸರಿ.
ಹೌದು
ಆದರೆ ಇದು ಮೀರಿ ಹೋಗ್ತಾ ಇದೆ ಎಲ್ಲವೂ ಕೂಡ, ರವಿ ಮತ್ತು ಹೆಬ್ಬಾಳ್ಕರ್ ವಿಚಾರ ಇರ್ಬೋದು ಅಥವಾ ಮೊಟ್ಟೆ ವಿಚಾರ ಇರ್ಬೋದು. ಎನಿಹೌ, ನಾವು ಪತ್ರಕರ್ತರಾಗಿ ವಿಶ್ಲೇಷಣೆ ಜೊತೆ ಜೊತೆಗೆ ಏನು ಸುದ್ದಿ ಅಂತ ಕೊಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಯಾರು ಇದನ್ನ ವಿಪರೀತ ಅಂತ ಭಾವಿಸುವಂತ ಅಗತ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಇದು ತಮ್ಮ ರಾಜಕೀಯ ಮೇಲಾಟಗಳಿಗೆ DK ಬ್ರದರ್ಸ್ಗಳು ಮಾಡ್ತಾ ಇದ್ದಾರಾ, ಮುನಿರತ್ನ ಮಾಡ್ತಾ ಇದ್ದಾರಾ, ಈ ಆಂಗಲಲ್ಲೂ ಆಲೋಚನೆ ಮಾಡಬೇಕು ವೀಕ್ಷಕರೇ.
ಹಾ
ಮುನಿರತ್ನ ತಮ್ಮ ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದಾರಾ? ಮಾಡಿದ್ರೆ ಲಾಭ ನಷ್ಟ ಏನು? ಅವರ ಮೇಲೆ ಕೆಲವು ಕೇಸ್ಗಳು ಬರ್ತಾ ಇದೆ, ಜಾತಿನಿಂದನೇ ಕೇಸ್ ಬರ್ತಾ ಇದೆ, ಅದನ್ನ ಡೈವರ್ಟ್ ಮಾಡೋದಕ್ಕೆ ಹಿಂಗ್ ಮಾಡ್ತಾ ಇದ್ದಾರಾ?
ಹ್ಮ್ ಹ್ಮ್
ಅಥವಾ DK ಬ್ರದರ್ಸ್ಗಳು ಕುಸುಮಾ ಅವ್ರಿಗಾಗಿ ಜಾಗವನ್ನು ಹೆಂಗಾದ್ರೂ ಮಾಡ್ಕೊಡ್ಬೇಕು ಅಂತೇಳಿ ಇವರನ್ನ ಅಟ್ಯಾಕ್ ಮಾಡ್ತಾ ಇದ್ದಾರಾ? ಎರಡು ಆಂಗಲ್ಗಳಲ್ಲಿ ಆಲೋಚನೆ ಮಾಡಬೇಕು. ಮೊಟ್ಟೆ ಬಿತ್ತು ಅಂದ ತಕ್ಷಣ ಅವರು ಮಾಡಿದ್ರು ಅಂತ ಅಲ್ಲ, ಅಥವಾ ಮೊಟ್ಟೆ ಬಿತ್ತು ಅಂತ ತಕ್ಷಣ ಇವರೇ ಮಾಡಿಕೊಂಡು ಇವರ ಕೇಸನ್ನ ಹಿಂದಕ್ಕೆ ಪಡೆಯುವಂತ ಕುತಂತ್ರ ಮಾಡ್ತಾರೆ ಅಂತ ಅಲ್ಲ.
ಹ್ಮ್
ಎರಡೂ ವಿಚಾರಗಳ ಬಗ್ಗೆ ಆಲೋಚನೆ ಮಾಡಿ, ಎರಡೂ ವಿಚಾರಗಳ ಬಗ್ಗೆ ಆಲೋಚನೆ ಮಾಡಿ. ಸಾಧಾರಣವಾಗಿ ಗಾಂಧಿ ವರ್ಸಸ್ ಗೋಡ್ಸೆ ಅಂತೇಳಿ ಫೈಟ್ ಬರುತ್ತಲ್ಲ, ಪ್ರತಿಯೊಬ್ಬರು ಕೂಡ ಒಂದ್ ಸೈಡ್ ಓದ್ಕೊಂಡು ಡಿಸಿಷನ್ ಮಾಡ್ತಾರೆ. ಆಗಿದ್ದಾಗೋಗಿದೆ.
ಹ್ಮ್
ನೀವು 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 ಅದರ ಬಗ್ಗೆ ನೀವೊಂದು ಸ್ವಂತ ನಿಲುವು ತಗೊಳ್ಬೇಕು ಅಂತಂದ್ರೆ, ಅಂದ್ರೆ ಇದೊಂದು ಸ್ವಲ್ಪ ದೊಡ್ಡ ಉದಾಹರಣೆ ಆಗೋಯ್ತು.
ಹ್ಮ್
ಗಾಂಧಿಯನ್ನು ಓದಿ, ಗೋಡ್ಸೆ ಓದಿ, ಅವನಿವನು ಹೇಳಿದ್ದನ್ನು ಕೇಳಿಸ್ಕೊಳ್ಳಿ, ನಿಮಗೊಂದು ಮಿದುಳಿದೆ, ಅಲ್ಲಿ ಥಿಂಕ್ ಮಾಡಿ ಆಯಾಯ ಕಾಲಘಟ್ಟದಲ್ಲಿ ಏನೇನು ಅಂತೇಳಿ.
ಗೋಡ್ಸೆ ಅವ್ರನ್ನೂ ಓದಿ.
ನಾವು ಒಮ್ಮೊಮ್ಮೆ ಏನು ಮಾಡ್ತೀವಿ ಗೊತ್ತಾ, ಈಗ ಒಂದು ಉದಾಹರಣೆ ಹೇಳ್ತೀನಿ.
ಒಂದ್ ಸೈಡ್.
1962ರ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಹಾಕೋದಕ್ಕೆ ಶೂ ಇರಲಿಲ್ಲ ಅಂತೇಳಿ ಹಿಮಾಲಯನ್ ಬ್ಲಂಡರ್ ಎಲ್ಲ ಬರ್ದಿದ್ದಾರೆ.
ಹೌದು.
ಅದ್ರ ಬಗ್ಗೆ ಕೆಲವರೆಲ್ಲ ಹೊಗಳಿ ಬರ್ದಿದ್ರು, ಜಾನ್ ಪಿ ದಳವಿ ಬರ್ದಿದ್ದಾರೆ. ಮತ್ತೊಂದು ನನಗನ್ಸೋದು 1962 ಅಲ್ಲಿ ಎಲ್ಲಿತ್ತು ಶೂ ಹಾಕೋದಕ್ಕೆ ನಮ್ಮ ಬಳಿ ದುಡ್ಡು?
ಹ್ಮ್ ಕರೆಕ್ಟ್.
ಯಾವನಾಗ್ತಾ ಇದ್ದ?
ಹ್ಮ್ ಆರ್ಥಿಕತೆ
ನಮ್ಮ ಮನೆಯಲ್ಲಿ ಹಿರಿಯರಾಗ್ತಾ ಇದ್ರಾ?
ಇಲ್ಲ.
ಅದು 80-85ರ ತನಕ ಇರಲಿಲ್ಲ.
ಹೌದು
ಅಲ್ಲಿ ಹಿಂಗಿರಕ್ಕೆ ಸಾಧ್ಯ ಅಂತಾನೂ ಆಲೋಚನೆ ಮಾಡಬೇಕು ಅಂತ ನಾನು ಹೇಳೋದು.
ಹೌದು,
ನಾವೇನ್ ಮಾಡ್ತೀವಿ, ಒಮ್ಮೊಮ್ಮೆ ತೋಳಗಳ ಥರ ಅವನು ಹೇಳ್ದ ಮುಗೀತು. ಅಲ್ಲಪ್ಪ, ಅವನೊಂದು ವಿಷಯವನ್ನು ಹೇಳ್ತಾನೆ. ನೀನು ಈಗ ಇವರು ಹೇಳ್ತಿರ್ಬೋದು ನನ್ನ ಮೇಲೆ ಕೊಲೆಗೆ ಅಟ್ಯಾಕ್, ಓಕೆ ಅದನ್ನು ಕೇಳೋಣ.
ಕರೆಕ್ಟ್
ಮತ್ತೊಂದು ಕಡೆ ನಾವ್ ಯಾಕ್ರಿ ಮಾಡ್ತೀವಿ ಅದನ್ನು ಕೇಳೋ ಜೊತೆಗೆ ಯಾಕೆ ಇರಬಾರ್ದು, ಯಾಕೆ DK brothers ಮಾಡಿರಬಾರ್ದು ಅಂತ ಆಲೋಚನೆ ಕೂಡ ಮಾಡೋಣ.
ಕರೆಕ್ಟ್ ಕರೆಕ್ಟ್.
ಅದನ್ನು ಜನಗಳಿಗೆ ಬಿಡೋಣ ಅಂತ.
ಹಾ.
ಒಂದೇ ಇದಕ್ಕೆ ಬರಬೇಡಿ, ನಾವು ಹೇಳಿದ ತಕ್ಷಣ ಮಾಧ್ಯಮದಲ್ಲಿ ಹೇಳಿದ ತಕ್ಷಣ ಅಲ್ಲ ಅಂತೇಳಿ. ಓಕೆ ದೀಪ್ತಿ, ಇವತ್ತೇನೆಲ್ಲ ಆಗುತ್ತೆ ಅಲ್ಲಿ, ಏನೆಲ್ಲ ಅಪ್ಡೇಟ್ಸ್ ಇವತ್ತಿನ ಬಗ್ಗೆ?
ನಿನ್ನೆ ಸರಿ ಸುಮಾರು 2:30 ಹೊತ್ತಿಗೆ ಕೆಸಿ ಜನರಲ್ ಆಸ್ಪತ್ರೆಗೆ ಮುನಿರತ್ನ ಅವರು ಅಡ್ಮಿಟ್ ಆಗ್ತಾರೆ. ಎಮರ್ಜೆನ್ಸಿ ವಾರ್ಡ್ ನ ಮೈನರ್ ಓಟಿಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಟ್ಟು ನಂತರ ವಿವಿಐಪಿ ವಾರ್ಡ್ ನಲ್ಲಿ ಶಿಫ್ಟ್ ಮಾಡಿ ರಾತ್ರಿ ಇಡೀ ಚಿಕಿತ್ಸೆಯನ್ನ ಕೊಡ್ಲಾಗುತ್ತೆ. ಸರಿಯಾಗಿ 8 ಗಂಟೆ ಹೊತ್ತಿಗೆ ಮುನಿರತ್ನ ಅವರು ಕೆಸಿ ಜನರಲ್ ಆಸ್ಪತ್ರೆಯಿಂದ ಹೊರಗೆ ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಆರೋಗ್ಯ ಹೇಗಿದೆ ಅಂತ ಕೇಳುವಂತಹ ವಿಚಾರವಾಗಿ ಆರೋಗ್ಯ ಪರವಾಗಿಲ್ಲ, ತಲೆನೋವಿದೆ, ಸುಸ್ತಿದೆ, ನಿನ್ನೆ ಎಲ್ಲ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. 12 ಗಂಟೆ ಹೊತ್ತಿಗೆ ಇಂಜೆಕ್ಷನ್ ಅನ್ನ ಕೂಡ ಕೊಟ್ಟಿದ್ದಾರೆ. ಟ್ರೀಟ್ಮೆಂಟ್ ಅನ್ನ ಮುಂದುವರಿಸಬೇಕು ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನಾನು ಏನು ಮಾತಾಡಿದಿಲ್ಲ, ಆದ್ರೆ ಒಂದು ಮಾತನ್ನ ಹೇಳ್ತೀನಿ, ಪೊಲೀಸರು ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ, ಅಷ್ಟನ್ ಮಾತ್ರ ನಾನು ಹೇಳ್ತೀನಿ. ಇನ್ನು ಸವಿಸ್ತರವಾಗಿ ಹೇಳ್ಬೇಕು ಅಂತ ಹೇಳಿ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನ, ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದೀನಿ ಅಂತ. ಪ್ರಾಬ್ಲಿ ಇವಾಗ ಸದ್ಯಕ್ಕೆ ಮಲ್ಲೇಶ್ವರಂನಲ್ಲಿರುವಂತಹ ಅವರ ನಿವಾಸಕ್ಕೆ ಮುನಿರತ್ನ ಅವರು ಬಂದಿದ್ದಾರೆ. ಬರುವಂತಹ ಸಂದರ್ಭದಲ್ಲೂ ಕೂಡ ಮಾತಾಡಿಸುವಂತಹ ಪ್ರಯತ್ನ ಮಾಡಿದಾಗ ಇಲ್ಲ, ತುಂಬಾ ತಲೆನೋವಿದೆ, ಸುಸ್ತಿದೆ, ನಾ ಮಾತಾಡುವಂತಹ ಸ್ಥಿತಿಯಲ್ಲಿಲ್ಲ ಅಂತ ಹೇಳಿ ಸೊ ರೆಸ್ಟ್ ಮಾಡ್ತಾ ಇರ್ಬೋದು. 12 ಗಂಟೆ ಹೊತ್ತಿಗೆ ಪ್ರೆಸ್ ಮೀಟ್ ನ ಕರೆಯೋ ತೀರ್ಮಾನವನ್ನ ಕೂಡ ಮಾಡಿದ್ದಾರೆ. ನಿವಾಸದಲ್ಲೇ ನಡೆಯುತ್ತಾ ಅಥವಾ ಬಿಜೆಪಿ ಕಚೇರಿಯಲ್ಲಿ ಸಿಟಿ ರವಿ ಅವರ ಜೊತೆಯಾಗಿ ಪ್ರೆಸ್ ಮೀಟ್ ನ ಮಾಡ್ತಾರ ಅನ್ನೋದು ಗೊತ್ತಾಗ್ಬೇಕಾಗಿದೆ. ಪ್ರೆಸ್ ಮೀಟ್ ನಲ್ಲಿ ಏನಾಯ್ತು, ಇದು ಯಾವ ರೀತಿಯಾಗಿ ದಾಳಿ ಆಯ್ತು, ಹಲ್ಲೆಗೆ ಯಾವ ರೀತಿಯಾಗಿ ಪ್ಲಾನ್ ಗಳನ್ನ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಹೇಳುವಂತಹ ಸಾಧ್ಯತೆ ಇದೆ. ಸದ್ಯಕ್ಕಂತೂ ತಮ್ಮ ಮಲ್ಲೇಶ್ವರಂ ನಿವಾಸದಲ್ಲಿ ಅವರು ರೆಸ್ಟ್ ಅನ್ನ ಮಾಡ್ತಾ ಇರುವಂತದ್ದು. JP sir.
Yes, thank you ನಿಮ್ಮೆಲ್ಲ ಮಾಹಿತಿಗಾಗಿ.